Guys, welcome to the ಹೊಸ ಹೊಸ ವಿಡಿಯೋ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಪ್ರೈವೇಟ್ ಬಸ್ನ ತಂದಿದ್ವಿ. ಸೊ ನಿಂತಿದೆ ಇಲ್ಲಿ, ನೀವೇ ನೋಡ್ತಾ ಇರ್ಬೋದು. ಆ್ಯಂಡ್ ಇದು ಭಾರಿ ಆಗಿದೆ ಮಾತ್ರ. ಇದು ನಾನು ಎಲ್ಲಿ ಡೌನ್ಲೋಡ್ ಮಾಡಿದೆ ಅಂತ ನಿಮಗೂ ಬೇಕಾದರೆ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಇದ್ರ ರಿವ್ಯೂನ ಕೊಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಸೊ ನೋಡ್ತಾ ಇರ್ಬೋದು, ಭಾರಿ ರಿಯಾಲಿಸ್ಟಿಕ್ ಮಾಡಿದ್ದಾರೆ. ಸೊ ಭಾರಿ ರಿಯಾಲಿಸ್ಟಿಕ್ ಆಗಿದೆ. ಫಸ್ಟು ಸೌಂಡ್ ಕಮ್ಮಿ ಕೊಟ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ಲ, ಬ್ರೇಕ್ ಕಂಡೀಷನ್ ಎಲ್ಲ ಭಾರಿಯಾಗಿ ಕೊಟ್ಟಿದ್ದಾನೆ ನೋಡಿ. ಸೊ ಒಳಗಡೆ ಇಂಟೀರಿಯರ್ ಬಗ್ಗೆ ಮಾತಾಡೋದಾದರೆ, ಸೊ ನೋಡ್ತಾ ಇದ್ದೀರಲ್ಲ, ಒಳಗಡೆ ಗನ್ನೆಲ್ಲ ಇದೆ. ಆ್ಯಂಡ್ ನೋಡ್ತಾ ಇರ್ಬೋದು, ಭಾರಿ ಆಗಿದೆ ಮಾತ್ರ. ಈ ಥರ ಪ್ರೈವೇಟ್ ಬಸ್ ಮಸ್ತಾಗಿರುತ್ತೆ. ಸೊ ನಿಮ್ಮ ಮೊಬೈಲಲ್ಲಿ ಆಡಬೇಕಂದ್ರೆ ನೀವು ಮಾಡಬೇಕಾಗಿರೋದು ವೆರಿ ಸಿಂಪಲ್. ಸೊ ಕಮೆಂಟಲ್ಲಿ ತಿಳಿಸಿ, ನಾನು ವಿಡಿಯೋ ಮಾಡಾಕ್ತೀನಿ. ಆ್ಯಂಡ್ ಇದು ವೆರಿ ಫುಲ್ಲು ಈಸಿಯಾಗಿ ಡೌನ್ಲೋಡ್ ಮಾಡ್ಕೋಬೋದು, ಯಾವುದೇ ಥರ ಪಾಸ್ವರ್ಡ್ ಇಲ್ಲ. ಸೊ ನೀವು ಕಮೆಂಟಲ್ಲಿ ತಿಳಿಸಿದ್ರೆ ಯಾವ ಥರ ಡೌನ್ಲೋಡ್ ಮಾಡೋದಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿನಿ. ಸೊ ಯಾರು ಸ್ಕಿಪ್ ಮಾಡಬೇಡಿ, ಬಸ್ ಮಾತ್ರ ಭಾರಿ ಆಗಿದೆ. ಇದ್ರ ಬಗ್ಗೆ ಇನ್ಫಾರ್ಮೇಷನ್ ನೀವು ತಿಳ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿನಿ. Let's go start ನಾವು. ಸೊ ಇವಾಗ ಬನ್ನಿ ಹೋಗೋಣ. ಆ್ಯಂಡ್ ಇದು ಫುಲ್ಲು ಲೈಟಿಂಗ್ಸ್ ಎಲ್ಲ ಹೆವಿ ಇದರಲ್ಲಿದೆ ಗೈಸ್. ಹೆವಿ ಪ್ರೈವೇಟ್ ಬಸ್ ಇದು. So most wanted private bus ಅಂತ ಅನ್ಕೊಬೋದು ನಮ್ಮ ಬಸ್ಸಿನ ಗೇಮರ್ಸ್ಗೆಲ್ಲ. ಸೊ ಗೇಮರ್ಸ್ ಅಂತೂ ಗೇಮಿಂಗ್ ಆಡೋರಿಗೆಲ್ಲ ಸೊ ಮೋಸ್ಟ್ ವಾಂಟೆಡೇ. ಸೊ ಈ ಬಸ್ ಅಂತೂ ಭಾರಿ ಆಗಿದೆ, ನೋಡ್ತಾ ಇದ್ದೀರಲ್ಲ, ಭಾರಿಯಲ್ಲೇ ಭಾರಿ. ಸೊ ಲುಕ್ ನೀವು ನೋಡೋದಾದರೆ, ಸೊ ಇಲ್ಲಿ ನೋಡಿ, ಲುಕ್ ನೋಡೋದಾದ್ರೆ ನೀವು ಭಾರಿಯಾಗಿ ಕಾಣಿಸುತ್ತೆ ಗಾಡಿದು ಮಾತ್ರ. ಟೈರ್ ಕ್ಯಾಪೇ ಆಗಿರ್ಬೋದು, ಇಲ್ಲ ಪೇಂಟಿಂಗ್ದೇ ಆಗಿರ್ಬೋದು, ಸೊ ಭಾರಿಯಾಗಿ ಕಾಣಿಸ್ತಿದೆ ಗಾಡಿ. ನಿಮ್ಮ ನೋಡ್ತಿರೋ ಪ್ರಕಾರ ಚೆನ್ನಾಗಿದೆ ಗಾಡಿ. ಇಲ್ಲಿ ನೋಡಿ, ಸೊ ಒಳಗಡೆ ಗಜಂದೆಲ್ಲ ಹಾಕಿದ್ದಾರೆ ಆ್ಯಂಡ್ ಗನ್ ಕೂಡ ಇಕ್ಕಿದ್ದಾರೆ ಗಾಡೀಲಿ. ಸೊ ಇವಾಗ ಇದರಲ್ಲಿ ನೇರ ವಿಷಯಕ್ಕೆ ಬರ್ತೀನಿ. ಇದರಲ್ಲಿ ಮೂರು ಎಲಿಮೇಷನ್ ಕೀಗಳಿರುತ್ತೆ. ನೀವು ಮೊದಲನೇ ಎಲಿಮೇಷನ್ ಕೀ ಅಮ್ಕಿದ್ರೆ ಏನಾಗುತ್ತೆ ಅಪ್ಪ ಅಂದರೆ, ಬನ್ನಿ ತೋರಿಸ್ತೀನಿ. ಸೊ ಫಸ್ಟು ಕ್ಯಾಬಿನ್ ಹತ್ರ ಹೋಗೋಣ. ಕ್ಯಾಬಿನಲ್ಲಿ ಅಲ್ಲಿ ಎರಡು ಗನ್ ಕಾಣಿಸ್ತಿರುವಂಥದ್ದು. ಸೊ ನಾವು ಮೊದಲನೇ ಎಲಿಮೇಷನ್ ಕೀನ ಕ್ಲಿಕ್ ಮಾಡಿದ್ರೆ ಅವೆರಡು ಗನ್ನು ಮಾಯವಾಗುವುದು. ಆ್ಯಂಡ್ ನೋಡಿ, ಅದನ್ನು ಇದು ಮಾಡಿದ್ರೆ ಸೊ ಬಾನೆಟ್ ಕೂಡ ಕ್ಲೋಸ್ ಆಗುತ್ತೆ ಮತ್ತು ಗನ್ಗಳು ಕೂಡ ಬರುತ್ತೆ. ಅದೇನಾರ ನಾವು ಅನ್ಕೋರೋ ಬಾನೆಟ್ ಸಹ ಓಪನ್ ಆಗುತ್ತೆ ಆ್ಯಂಡ್ ಗ್ಲಾಸ್ಗಳು ಓಪನ್ ಆಗುತ್ತೆ ಮತ್ತು ಗನ್ಗಳು ಮಾಯ ಆಗುತ್ತೆ. ನೋಡಿದ್ರಲ್ಲ. ಸೊ ಇವಾಗ ನಾವು ಎರಡನೇ ಎಲಿವೇಶನ್ ಕೀನ ಹೋಗೋಣ. ಸೊ ಎರಡನೆಯ ಎಲಿವೇಶನ್ ಕೀ ಬಂದು ಕಾಣಿಸ್ತಿರ್ಬೋದು. ಸೊ ಇಲ್ಲಿ ಬಂದು ಆರ್ಟ್ ಸಿಂಬಲ್ ಥರದ್ದಿದು. ಸೊ ಇಲ್ಲಿ ನೋಡಿ, ಇವಾಗ ಇಲ್ಲ ಹೋಗ್ತೀನಲ್ಲ, ಇದು ನೇಮ್ ಕಾಣಿಸುತ್ತೆ ನಮಗೆ. ಸೊ ಇದೇನಾರ ನಾವು ಎರಡನೇ ಎಲಿವೇಶನ್ ಕೀನ ಆನ್ ಮಾಡ್ಕೊಂಡ್ವಿ ಅಂದರೆ ಇಲ್ಲಿ ಹಾಲ್ಟ್ ಥರ ಬರುತ್ತೆ. ಸೊ ಇದಿರಲಿ. ಆ್ಯಂಡ್ ಮೂರನೇ ಎಲಿವೇಶನ್ ಕೀ ಬಂದು ಏನಪ್ಪ ಅಂತ ಅನ್ನೋದಾದರೆ, ಇಲ್ಲಿ ಬೋಲ್ಡ್ ಕಾಣಿಸ್ತಿರುವಂಥದ್ದು.
ಸೊ ಈ ಬೋರ್ಡ್ಗೆ ಇಲ್ಲಿ ಅಮ್ಕಿದ್ರೆ ಸೊ ಈ ಬೋರ್ಡ್ ಕಲರ್ ಆಗುತ್ತೆ. ಇದನ್ನ ಅಮ್ಕಿಲ್ಲ ಅಂದರೆ ವೈಟಲ್ಲಿರುತ್ತೆ. ಸೊ ನೋಡ್ತಾ ಇರ್ಬೋದು, ಈಗ ವೈಟಲ್ಲಿದೆ, ಇದನ್ನ ಅಮ್ಕಿದೆ, ಸೊ ಕಲರ್ಫುಲ್ ಆಯಿತು. ಸೊ ಭಾರಿಯಾಗಿ ಕಾಣಿಸ್ತಿದೆ ಈಗಂತೂ. ಈ ಮೂರು ಎಲಿಮೇಷನ್ ಕೀನು ಕೂಡ ಚೆನ್ನಾಗಿ ಕೊಟ್ಟಿದ್ದಾನೆ. ಸೊ ನೋಡ್ತಾ ಇದ್ದೀರಲ್ಲ, ಎರಡು ಕೊಂಬು ಸಹ ಇದೆ ಈ ಗಾಡಿಗೆ. ನೋಡಿ, ಮೇಲ್ಗಡೆ ಎರಡು ಕೊಂಬು ಇದೆ. ನೈಟ್ ಹೊತ್ತಂತೂ ಭಾರಿಯಾಗಿ ಕಾಣಿಸುತ್ತೆ. ಲೈಟಿಂಗ್ ಎಲ್ಲ ಮಸ್ತಾಗಿ ಹಾಕೋರೆ. ಸೊ ನಿಮ್ಗೆ ನೈಟಲ್ಲೂ ತೋರಿಸ್ತೀನಿ ಗಾಡಿ ಹೆಂಗಿದೆ ಅಂತ ಹೇಳ್ಬಿಟ್ಟು. ಸೊ ಬನ್ನಿ, ಒಂದು ರೌಂಡ್ ಹೋಗೋಣ. ಆ್ಯಂಡ್ ಇದೆಂತಕ್ಕೆ ಬರ್ತು ಅಂತೂ. ಓಕೆ ಗೈಸ್, ಇವಾಗ ಹೋಗೋಣ ಬನ್ನಿ. ಬ್ರೇಕ್ ಇದು ಇದು ಇಳ್ಸೋಣ. ಸೊ ಹೋಗ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಸೊ ಬನ್ನಿ ಹೋಗೋಣ. ಸೊ ಇವಾಗ ಲೈಟ್ ಆನ್ ಮಾಡೋಣ. ನೈಟ್ ಶಿಫ್ಟಿಗೆ ಹಾಕ್ಬೇಕಾಯಿತು, ಹಾಕಿಲ್ಲ. ನಿಮ್ಗೆ ಹಂಗೆ ತೋರಿಸ್ತೀನಿ. ನೀವು ನೈಟಲ್ಲಿ ನೋಡಿದ್ರೇ ಮಜಾ. ಹಂಗೆ ಸುಮ್ಮನೆ ಲೈಟ್ ಆನ್ ಮಾಡ್ತೀನಿ. ಸೊ ನೀವು ಆಡ್ಬೇಕಾದ್ರೆ ನೈಟ್ ಬಂದ್ರೇ ಮಜಾ ಅದು. ಸೊ ನಾನು ಹಾಕಿದ್ರೆ ನಿಮಗೇನು ಗೊತ್ತಾಗಲ್ಲ. ಸೊ ನೋಡ್ತಾ ಇದ್ರಲ್ಲ, ನೀವು ನೈಟಲ್ಲಿ ಇದು ಮಾಡಿಕೊಂಡು ಆಡಿ, ಅದು ಮಜಾ ಬರುತ್ತೆ. ಸೊ ನಾನು ಆಡಿದ್ರೆ, ನಾನು ತೋರಿಸಿದ್ರೆ ಎಲ್ಲ ನಿಮಗೆ ಮಜಾ ಅನಿಸಲ್ಲ. ಸೊ ನೀವು ಒಂದ್ಸತಿ ನೋಡಿ, ಚೆನ್ನಾಗಿದೆ ಕಮೆಂಟಲ್ಲಿ ತಿಳಿಸಿ ಬೇಕಾದವರು. ಸೊ ವಿಡಿಯೋ ಮಾಡಿ ಹಾಕ್ತೀನಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಆನಲ್ಲಿ ಕೊಡಿ. ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರೋದು ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ಇಷ್ಟ ಇಷ್ಟ ಸಿಗೋಣ. Lots of love.